ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಆ ವರಮಹಾಲಕ್ಷ್ಮಿ ನೀವು ಬೇಡಿದ ಎಲ್ಲ ವರಗಳನ್ನು ಕೊಟ್ಟು ಕರುಣಿಸಲಿ ಅಂತೇಳಿ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಹಾಗೆ ಗುರುಗಳಲ್ಲೂ ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ ಸ್ನೇಹಿತರೆ. ಮಾನ್ಯ ಮಾಡುವರಿಲ್ಲ ಅನ್ಯ ಗುರು ಎನಗಿಲ್ಲ, ಶೂನ್ಯ ತಂದೆ ನಿನ್ನ ಧ್ಯಾನ ಮಾಡದೆ ಜೀವ, ಜನ್ಯ ಜನಕನೇ ಜಗದ ಜ್ಞಾನ ಜ್ಯೋತಿ ಗುರು, ಪುಣ್ಯ ಮೂರುತಿ ಕಂಡೆ ಕಣ್ಣು ಧನ್ಯ. ಸ್ನೇಹಿತರೆ, ಈ ವಿಶಾಲ ಜಗತ್ತಿನ ಹಾಗೂ ನಾವು ಕಂಡು ಕೇಳರಿಯದ ವಿಶ್ವದ ಎಲ್ಲ ಗ್ರಹತಾರೆ, ಆಕಾಶ, ಭೂಮಿಗಳಲ್ಲಿ ವ್ಯಾಪಿಸಿರುವುದು ಬ್ರಹ್ಮ. ಎಲ್ಲವೂ ಬ್ರಹ್ಮಮಯ. ಆದರೆ ಅದರ ಪರಿವೆಯೂ ಇಲ್ಲದ ನಮಗೆ ಪ್ರತಿಯೊಂದು ವಸ್ತು, ವಿಷಯ, ಜೀವಿಗಳಲ್ಲಿ ಭಿನ್ನತೆ ಕಂಡು ಬರ್ತಲೇ ಇರುತ್ತೆ. ನಮ್ಮ ಕಣ್ಗಳು ಅತ್ಯಂತ ನಿಖರವಾದ, ಪ್ರಖರವಾದ, ದೃಷ್ಟಿದೋಷವಿಲ್ಲದ ಶಕ್ತಿಯನ್ನು ಹೊಂದಿದ್ದರೂ ಗಾಢಾಂಧಕಾರದಲ್ಲಿ ಆ ಕಣ್ಣುಗಳು ಏನನ್ನೂ ಗುರುತಿಸಲಾರದೆ ಸತ್ವಹೀನವೆನಿಸಿಬಿಡುತ್ತವೆ ಒಮ್ಮೊಮ್ಮೆ. ಅದು ಸತ್ವಪೂರ್ಣವಾಗಿ ಜಗದ ಆಗು ಹೋಗು ಗೋಚಾರವಾಗಲು ಬೆಳಕು ಇದ್ದರೆ ಮಾತ್ರ ಸಾಧ್ಯ. ಹಾಗೆ ಬ್ರಹ್ಮನನ್ನ ಎಲ್ಲ ಕಡೆಯೂ ಕಂಡು ಅರ್ಥ ಮಾಡಿಕೊಳ್ಳಬೇಕಾದ ಹೃದಯದ ಕಣ್ಣು ತೆರೆದು ಗುರು ಕರುಣೆಯ ಪ್ರಕಾಶ ಹರಡಬೇಕು. ಮಬ್ಬುಗತ್ತಲಲ್ಲೂ ಹಾರಾಡುವ ಕರಿವಸ್ತ್ರವನ್ನು ಕಂಡು ದೆವ್ವದ ಛಾಯೆ ಎಂದು ಭ್ರಮಿಸಿ ಹೌಹಾರುವಂತಿದೆ ಅಜ್ಞಾನಿಗಳಾದ ಮನುಜರ ಸ್ಥಿತಿ. ಕೇವಲ ಬಾಹ್ಯ ರೂಪಗುಣಗಳನ್ನಷ್ಟೇ ಕಂಡು ವಿಮರ್ಶಿಸುವ ನಂಬುವ ನಮ್ಮ ಅಲ್ಪ ಬುದ್ಧಿಗೆ ಹೊದ್ದಿಸಿರುವ ಭ್ರಮೆಯ ಮುಸುಗನ್ನ ಕಿತ್ತೊಗೆದು ಸತ್ಯ ದರ್ಶನ ಮಾಡಿಸಬಲ್ಲಂಥವರಾದರೂ ಇದ್ದಾರೆಂದರೆ ಅದು ಸತ್ಪುರುಷ ಸನಾತನ ಸಾಯಿನಾಥರು ಮಾತ್ರ. ಆ ಗುರುಪೂಜೆಯನ್ನು ಎಷ್ಟು ಮಾಡಿದರೂ ಕಡಿಮೆಯೇ. ಗುಡಿ ಗುಂಡಾರಗಳಲ್ಲಿ ಅಥವಾ ಮನೆಯಲ್ಲಿ ಪ್ರತ್ಯಕ್ಷವಾಗಿ ದೇವರ ಕೋಣೆ ನಿರ್ಮಿಸಿ ಶಾಂತವಾಗಿ ಕುಳಿತು ಪೂಜೆ ಮಾಡಲು ಅನುಕೂಲವಿಲ್ಲದಿದ್ದವರಿಗಾಗಿಯೂ ಹೇಮಾಡ ಪಂತರು ಪ್ರಶಸ್ತವಾಗಿರುವ ಪೂಜಾ ವಿಧಾನವೊಂದನ್ನು ತಮ್ಮ ಕಲ್ಪನೆಯ ಮಾತಿನಿಂದ ಕಡೆದು ತೆಗೆದಿದ್ದಾರೆ. ಅದೇ ಆಂತರಿಕ ಪೂಜೆ ಅಥವಾ ಮಾನಸ ಪೂಜೆ. ಈ ಪೂಜೆಗೆ ಬಾಹ್ಯ ವಸ್ತುಗಳ ಅವಶ್ಯಕತೆಯೇ ಇಲ್ಲ. ಆದರೆ ಆ ವಸ್ತುಗಳಿಗೆ ಸಮಾನವಾಗಿ ನಮ್ಮ ಇಂದ್ರಿಯಗಳನ್ನು, ನಮ್ಮ ಮನಸ್ಸನ್ನೇ ಸಮೀಕರಿಸಿಕೊಂಡು ಮಾಡಬೇಕಾದ ಪೂಜೆ ಇದಾಗಿರುತ್ತೆ. ಗುರುಚರಣ ಕಮಲಗಳನ್ನು ತೊಳೆಯಲು ಶುದ್ಧ ಜಲ ಹೊತ್ತು ತರುವ ಬದಲಿಗೆ ಗುರು ಸೇವಾನಂದದಿಂದ ಆನಂದ ಆಶ್ರವಿನಿಂದಲೇ ಪಾದವನ್ನು ತೊಳೆಯಬೇಕು. ಗುರುವಿನ ನೊಸಲಿಗೆ ಗಂಧ ಲೇಪನಕ್ಕಾಗಿ ಬಳಸುವ ಗಂಧ ಸತ್ಯ ಪ್ರೇಮ ರೂಪ ತೆಳೆದು ನಿಲ್ಲುವ ಭಾವವೇ ಸಾಕಲ್ಲವೇ? ಈ ಪ್ರೀತಿ ಎಂಬ ಪರಿಮಳ ದ್ರವ್ಯಕ್ಕೆಷ್ಟು ಶಕ್ತಿ ಇದೆ ಎಂದರೆ ಗುರು ಅದನ್ನು ಸದಾ ಲೇಪಿಸಿಕೊಳ್ಳ ಬಯಸುತ್ತಾರೆ. ಅವರಿಗಾಗಿ ಜರಿಯಲ್ಲಿ ನೇಯ್ದ ಶಾಲಿನ ಬದಲಿಗೆ ವಿಶ್ವಾಸವೆಂಬ ವಿನೂತನ ಹೊದಿಕೆಯನ್ನೇಕೆ ಅರ್ಪಿಸಬಾರದು ನಾವು? ಕೋಮಲವಾದ ಹೃದಯ ಏಕಾಗ್ರ ಚಿತ್ತದಲ್ಲಿ ಉತ್ಪತ್ತಿಯಾಗುವ ಭಕ್ತಿಯ ಸ್ವಾದರಸಭರಿತ ಹಣ್ಣುಗಳನ್ನು ಅವನಿಗೆ ನೈವೇದ್ಯವಾಗಿ ಅರ್ಪಿಸೋಣ. ಶುದ್ಧ ಭಾವವೆಂಬ ಕುಂಕುಮ ಚೂರ್ಣವನ್ನು ಅವನ ಪದತಲಕ್ಕೆ ಬಳಿಯಬಹುದಲ್ಲವೇ ನಾವು? ಭಕ್ತಿಯ ಎಳೆ ಎಳೆಯೂ ಹೆಣೆದು ರೂಪಿಸಿದ ಪಿತಾಂಬರವನ್ನುಡಿಸಬಹುದಲ್ಲವೇ ನಾವು? ತಲೆಯ ನಮ್ಮ ತಲೆಯೇ ಶ್ರೀಫಲ, ಬೆರಳುಗಳೇ ಕದಲೀಫಲ, ಕೈ ಮುಗಿದಿರುವುದೇ ಶರಣಾಗತಿ, ನಮ್ಮ ಸರ್ವಸ್ವವೂ ಅವನ ನೈವೇದ್ಯ. ಸದ್ಭಾವವೆಂಬ ಚಾಮರದಿಂದ ತಂಪು ಗಾಳಿ ಬೀಸೋಣ. ಇಂತಹ ಆನಂದರೂಪಿ ಮಾನಸ ಪೂಜೆಯಿಂದ ಸದಾ ತೃಪ್ತರಾಗುತ್ತಾರೆ ಸಾಯಿನಾಥರು ಅಲ್ಲವೇ ಸ್ನೇಹಿತರೆ? ಕೆಲವರು ಹೇಳ್ತಾರೆ ಬಾಬಾರವರ ಪೂಜೆಯನ್ನು ಹೇಗೆ ಮಾಡಬೇಕು, ಬಾಬಾರವರ ಪೂಜೆಯನ್ನು ವಿಜೃಂಭಣೆಯಿಂದ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಾನು ಎಷ್ಟೋ ವಿಡಿಯೋಗಳಲ್ಲಿ ಹೇಳಿದ್ದೀನಿ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಬಾಬಾರವರ ಫೋಟೋ ಇಲ್ಲ, ಮೂರ್ತಿ ಇಲ್ಲ, ಇಡ್ಲಿಕ್ಕೆ ಬಿಡ್ತಾ ಇಲ್ಲ ಅಂದರೂ ಕೂಡ ನಾವು ಬಾಬಾರವರ ಪೂಜೆಯನ್ನು ಮಾಡ್ಬೋದು ಸ್ನೇಹಿತರೆ. ಅಂದರೆ ನಮ್ಮ ಮನದಲ್ಲಿ, ನಮ್ಮ ಹೃದಯವೆಂಬ ಪುಷ್ಪದಲ್ಲಿ ಅವರ ಮೂರ್ತಿಯನ್ನು ನಾವು ಪ್ರತಿಷ್ಠಾಪನೆ ಮಾಡ್ಕೊಳ್ಬೇಕು. ಕಷ್ಟ, ಇದು ಕಷ್ಟದ ವಿಚಾರವೇ. ಯಾಕಂದ್ರೆ ಮನಸ್ಸು ಚಂಚಲ, ಅದು ಪದೇ ಪದೇ ಹರಿದಾಡ್ತಾನೆ ಇರುತ್ತೆ ಆ ಕಡೆ ಈ ಕಡೆ. ಅದರಲ್ಲೂ ಕೂಡ ನಾವು ಸ್ಥಿರ ಮನಸ್ಸಿನಿಂದ ಬಾಬಾರವರನ್ನ ನಮ್ಮ ಹೃದಯದಲ್ಲೇ ಇದ್ದಾರೆ, ನನ್ನ ಹೃದಯ ಕಮಲದಲ್ಲಿ ಅವರನ್ನ ಸ್ಥಿರವಾಗಿ ಇಟ್ಕೊಂಡಿದ್ದೀನಿ ಅಂತೇಳಿ ನಾವು ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಅವರಲ್ಲಿ ಸ್ಮರಣೆ ಮಾಡಿಕೊಂಡು ನಾವು ದಿನವನ್ನು ಶುರು ಮಾಡಿದ್ರು ಸಾಕು, ಅದು ಕೂಡ ಮಾನಸ ಪೂಜೆ ಎಂಬಂತೆ ಅವರಿಗೆ ಸಲ್ಲಿಕೆ ಆಗತ್ತೆ ಸ್ನೇಹಿತರೆ. ಈ ರೀತಿಯ ಭಕ್ತಿ ಭಾವದ ಪೂಜೆಯನ್ನು ಕೂಡ ಆ ಗುರು, ಆ ಬಾಬಾ ಸ್ವೀಕಾರ ಮಾಡ್ತಾರೆ. ಎಂದಿಗೂ ತೋರಿಕೆಯ ಆಡಂಬರದ ಪೂಜೆಯನ್ನ ಇಷ್ಟಪಡೋದಿಲ್ಲ. ಅವರಿಗೆ ನೀವು ಯಾವುದೇ ನೈವೇದ್ಯವನ್ನ ಕೊಟ್ಟರೂ ಕೂಡ ಅದೇ ಅವರಿಗೆ ಪ್ರೀತಿಯ ನೈವೇದ್ಯವಾಗಿರುತ್ತೆ. ಹಾಗಾಗಿ ನಾನು ಕೂಡ ತುಂಬ ವಿಡಿಯೋಗಳಲ್ಲಿ ನಿಮಗೆ ಹೇಳಿದ್ದೀನಿ, ಬಾಬಾರವರ ಪೂಜೆನ ಹೇಗೆ ಮಾಡಬೇಕು, ಹೇಗೆ ಆಚಾರ ವಿಚಾರಗಳನ್ನು ಪರಿಪಾಲನೆ ಮಾಡಬೇಕು, ಯಾವ ನೈವೇದ್ಯವನ್ನು ಅರ್ಪಣೆ ಮಾಡಬೇಕು. ನಮಗೆ ಬೆಳಗ್ಗೆ ಸಮಯದಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ, ನಾವು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಾಡ್ಬೋದಾ, ಸಂಜೆ ಆರು ಗಂಟೆಗೆ ಮಾಡ್ಬೋದಾ ಅಂತ ಕೇಳಿದ್ದಾರೆ. ಖಂಡಿತ ನಾನು ಮಾಡ್ಬೋದು ಅಂತ ಹೇಳಿದ್ದೀನಿ ಸ್ನೇಹಿತರೆ. ಅಂದ್ರೆ ಬಾಬಾರವರಿಗೆ ಶಿರಡಿಯಲ್ಲಿ ನಾಲ್ಕು ಸಮಯದಲ್ಲಿ ಆರತಿ ನಡೆಯುತ್ತೆ ಅಲ್ವಾ? ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ, ಮತ್ತೆ ಹನ್ನೆರಡು ಗಂಟೆ ಮಧ್ಯಾಹ್ನ ಅಭಿಜಿನ್ ಲಗ್ನದಲ್ಲಿ, ಮತ್ತೆ ಸಂಜೆ ಗೋಧೂಳಿ ಲಗ್ನದಲ್ಲಿ, ಮತ್ತೆ ಸಂಜೆ ರಾತ್ರಿ ಮಲಗಬೇಕಾದ್ರೆ ಹತ್ತು ಗಂಟೆಗೂ ಕೂಡ ಆರತಿ ನಡೆಯುತ್ತೆ. ಈ ನಾಲ್ಕು ಸಮಯಗಳಲ್ಲಿ ನಿಮ್ಗೆ ಯಾವ ಸಮಯ ಉತ್ತಮ ಅನ್ಸುತ್ತೋ, ಅಂದ್ರೆ ನೀವು ಕೆಲಸ ಕಾರ್ಯಗಳ ಒತ್ತಡ ಇವೆಲ್ಲದರಿಂದ ನೀವು ಕೂಡಿರ್ತೀರಲ್ವಾ, ಈ ಸಮಯದಲ್ಲಿ ನಿಮ್ಗೆ ಬಾಬಾರವರ ಪೂಜೆಯನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ಕಾರಣದಿಂದ ಅದನ್ನ ಮಾಡ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಹಾಗಾಗಿ ಈ ನಾಲ್ಕು ಸಮಯಗಳಲ್ಲಿ ಯಾವುದಾದ್ರೂ ಒಂದು ಸಮಯವನ್ನು ನೀವು ಆರಿಸ್ಕೊಳ್ಳಿ. ಖಂಡಿತ ಧ್ಯಾನದಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ, ಏಕಾಗ್ರತೆಯಿಂದ ನೀವು ಮಾಡಿದ ಪೂಜೆ ಅವರಿಗೆ ಸಲ್ಲಿಕೆ ಆಗತ್ತೆ. ಈ ಸಮಯದಲ್ಲಿ ನನಗೆ ಪೂಜೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ನೀವು ರಾತ್ರಿ ಮಲಗಬೇಕಾದ್ರೆ ಹತ್ತು ಗಂಟೆಗೆ ಬಾಬಾರವರೆದುರಿಗೆ ನಿಂತು ಮಾನಸ ಪೂಜೆಯ ರೀತಿ ಈ ರೀತಿ ನಮ್ಮ ದೇಹದಲ್ಲಿರುವ ಇಂದ್ರಿಯಗಳನ್ನೇ ಅವರಿಗೆ ಅರ್ಪಣೆ ಮಾಡಿ, ಇದೇ ನನ್ನ ಪೂಜೆಯ ಸೇವೆ ಸ್ವೀಕರಿಸು ತಂದೆ ಬಾಬಾ ಅಂದ್ರೂ ಕೂಡ ಅದನ್ನ ಅವರು ಅಷ್ಟೇ ಪ್ರೀತಿಯಿಂದ ಸ್ವೀಕರಿಸ್ತಾರೆ ಸ್ನೇಹಿತರೆ. ಆ ರೀತಿಯ ಮನೋಭಾವ, ದೃಢ ನಿರ್ಧಾರ, ನಂಬಿಕೆ, ವಿಶ್ವಾಸ ನಮ್ಮಲ್ಲಿರ್ಬೇಕು. ಆಗ ಮಾತ್ರ ಅದು ಫಲ ಕೊಡ್ಲಿಕ್ಕೆ ಸಾಧ್ಯವಾಗತ್ತೆ ಸ್ನೇಹಿತರೆ. ನೀವು ಕೊಟ್ಟ ನೈವೇದ್ಯವೇ ಅವರಿಗೆ ಪ್ರೀತಿಯ ನೈವೇದ್ಯ. ಈಗ ಅವರಿಗೆ ಪಾಯಸ ಇಷ್ಟ, ಹೋಳಿಗೆ ಇಷ್ಟ, ಪೂರಣ್ ಪೋಲಿ ಇಷ್ಟ, ಕಿಚಡಿ ಇಷ್ಟ, ಪಲಾವ್ ಇಷ್ಟ, ರೊಟ್ಟಿ ಇಷ್ಟ, ಈ ರೀತಿ ಎಲ್ಲ ಏನೇನೋ ಇದೆ ಅಂದರೆ ಅದೆಲ್ಲ ಅವರ ಪ್ರೀತಿಯ ಭಕ್ತರು ಅವರಿಗೋಸ್ಕರ ಮಾಡಿದ ಒಂದು, ಅವರಿಗೋಸ್ಕರ ಕೊಟ್ಟ ಒಂದು ಸೇವೆಯ ಪ್ರತಿಫಲವೇ ಅವೆಲ್ಲವೂ ಅವ್ರಿಗಿಷ್ಟ ಅಂತೇಳಿ ನಾವಿವತ್ತು ಅನ್ಕೊಂಡಿದ್ದೀವಿ. ಹಾಗಾಗಿ ನಾವು ಭಕ್ತಿ ಭಾವ ಶ್ರದ್ಧೆಯಿಂದ, ಏಕಾಗ್ರತೆಯಿಂದ ಒಂದು ಲೋಟ ನೀರು ಸಹ ಅವರಿಗೆ ಅರ್ಪಣೆ ಮಾಡಿದ್ರು ಕೂಡ ಅದು ಅವರಿಗೆ ಅಷ್ಟೇ ಪ್ರಿಯವಾದ ನೈವೇದ್ಯವಾಗತ್ತೆ ಸ್ನೇಹಿತರೆ. ಅಂದ್ರೆ ಬಾಬಾರವರು ಇಲ್ಲಿ ನಮಗೆ ಹೇಳೋದೇನಪ್ಪಾ ಅಂದ್ರೆ ಅವರ ಉಪದೇಶಗಳು ಕೂಡ ಅತ್ಯಂತ ಸರಳವೇ. ಅವ್ರು ಹೇಳೋದಂದ್ರೆ ಏನು, ನೀನು ನನ್ನ ಪೂಜೆ ಮಾಡಬೇಕು, ನ ನೀನು ನನ್ನ ಸೇವೆ ಮಾಡಬೇಕು ಅಂತ ಹೇಳಿ ಆಸೆ ಪಡ್ತಾ ಇದೆ, ಆದ್ರೆ ಆ ಪೂಜೆಗೆ ಬೇಕಾದ ಪರಿಕರಗಳು ನಿನ್ನ ಹತ್ರ ಇಲ್ಲ ಅಂತ ಹೇಳಿ ನೀನು ಬೇಜಾರು ಮಾಡ್ಕೊಳ್ಬೇಡ.
ಅದರ ಬದಲಿಗೆ ನಿನ್ನ ಕೈಲಾದಷ್ಟು ಮಟ್ಟಿಗೆ ನಿಸ್ಸಹಾಯಕರ ಸೇವೆ ಮಾಡು, ದಾನ ಧರ್ಮ ಧರ್ಮವನ್ನ ಮಾಡು, ಒಳ್ಳೆಯ ದಾರಿಯ ಆಯ್ಕೆಯನ್ನ ಮಾಡ್ಕೋ ಜೀವನದಲ್ಲಿ. ಹಾಗೆ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸು, ಒಳ್ಳೆಯದನ್ನೇ ಮಾಡು, ಒಳ್ಳೆಯ ವ್ಯಕ್ತಿತ್ವವನ್ನ ಹೊಂದಿ ಜೀವನದಲ್ಲಿ ಒಳ್ಳೆಯ ಉದ್ದೇಶಗಳನ್ನ ಹೊಂದಿ, ಒಳ್ಳೆಯ ಗುರಿಯನ್ನ ಹೊಂದಿ ಒಳ್ಳೆಯ ಕರ್ಮಗಳನ್ನ ಮಾಡು. ಅದು ಕೂಡ ನನ್ನ ಪೂಜೆ ಅಂತಲೇ ನಾನು ಸ್ವೀಕರಿಸ್ತೀನಿ. ಹಾಗೆ ನಾನು ಕೂಡ ನಿನ್ನನ್ನು ಆಶೀರ್ವದಿಸಿ ನಿನ್ನ ಜೊತೆಗೆ ನಾನು ನೆರಳಿನಂತೆ ಇರ್ತೀನಿ, ನಿನ್ನ ಮುಂದೆ ನಿಂತು ಗುರುವಾಗಿ ಮಾರ್ಗದರ್ಶನ ಮಾಡ್ತೀನಿ, ಜೊತೆಯಾಗಿ ಜೊತೆಗಾರನಾಗಿ ಸಾಕ್ತೀನಿ ಅಂತ ಹೇ ಸದಾ ಹೇಳೋದು ಸ್ನೇಹಿತರೆ. ನಾವು ಯಾವುದೇ ರೀತಿ ಬಾಬಾರವರಿಗೆ ಏನನ್ನೋ ಅರ್ಪಣೆ ಮಾಡಿ ಪೂಜೆ ಮಾಡ್ತಾ ಇದ್ದೀವಿ ಅಂದ್ರೆ ಅದು ನಮ್ಮ ಪ್ರೀತಿಯ ಸಂಕೇತವಾಗಿ ನಾವು ಮಾಡ್ತಾ ಇದ್ವಿ. ಬಾಬಾ ಎಂದಿಗೂ ನನಗೆ ಅದು ಬೇಕು ಇದು ಬೇಕು, ಅದೇ ರೀತಿ ಪೂಜೆ ಮಾಡಿ ಇದೇ ರೀತಿ ಪೂಜೆ ಮಾಡಿ ಅಂತ ಹೇಳಿ ಎಂದಿಗೂ ಕೇಳೋದಿಲ್ಲ ಸ್ನೇಹಿತರೆ. ಅವರಿಗೆ ಹಣತೆಗಳು ಅಂದ್ರೆ ಇಷ್ಟ, ಪ್ರಣತೆಗಳು ಬೆಳಗೋದಂದ್ರೆ ಇಷ್ಟ. ಹಾಗಾಗಿ ಅವುಗಳನ್ನ ನಾವು ಅವರ ಎದುರಿಗೆ ಬೆಳಗಿದ್ರೆ ಅದು ಅವರಿಗೆ ತುಂಬಾ ಇಷ್ಟ ಆಗತ್ತೆ. ಅಂದ್ರೆ ನಾವು ಏನನ್ನ ಮನಸ್ಸಲ್ಲಿ ಯಾವ ಊರ್ಜೆಗಳನ್ನ ಹೊಂದಿ ಒಂದು ನಿಷ್ಕಲ್ಮಶ ಭಾವದಿಂದ ಅವರಲ್ಲಿ ಒಂದು ಪ್ರಾರ್ಥನೆ ಇಟ್ಟು ಆ ದೀಪಗಳನ್ನ ನಾವು ಬೆಳಗ್ತೀವಲ್ವಾ, ಆ ದೀಪಗಳ ಅದೇ ದೀಪಗಳ ಸಾತ್ವಿಕ ವೀಕ ಊರ್ಜೆಗಳು ಬೆಳಕಿನ ರೂಪದಲ್ಲಿ ಅವರ ಸುತ್ತ ಪ್ರಕಾಶಮಾನಗೊಳ್ತವೆ. ಆಗ ಅವರಿಗೆ ತಿಳಿದೇ ಬಿಡುತ್ತಲ್ವಾ ಇದು ಯಾವ ಉದ್ದೇಶದಿಂದ ಬೆಳಗಲ್ಪಟ್ಟಿದೆ, ಪಟ್ಟಿದ ದೀಪದ ಜ್ಯೋತಿ ಅಂತ ಹೇಳಿ. ಅದಕ್ಕೆ ತಕ್ಕ ಹಾಗೆ ನಮಗೆ ಆ ಪ್ರತಿಫಲ ಬಂದು ತಲುಪುತ್ತೆ ಸ್ನೇಹಿತರೆ. ನಮ್ಮ ಮನಕ್ಕೆ ಅವನ ಒಡನಾಟದ ಸಂಸ್ಕಾರ ದೊರೆತಲ್ಲದೆ ಅದು ರೂಪು ಪಡೆಯಲಾರದು. ಮನಸ್ಸು ಆಗ ತಾನೇ ಕರೆದ ಶುದ್ಧ ಹಾಲಿನಂತೆ ಅದು ಶುದ್ಧವಾಗಿಯೇ ಉಳಿಯುವುದು. ನಾಲ್ಕಾರು ಗಂಟೆಗಳವರೆಗೂ ಮಾತ್ರ ಅದಕ್ಕೆ ಅದಕ್ಕೆ ಆಸ್ತಿಕತೆ ಎಂಬ ಅಗ್ನಿ ಸ್ಪರ್ಶವಾದಾಗ ಅದು ದಿನವೆಲ್ಲ ಕೆಡದಂತೆ ಕಾಪಾಡಬಹುದು ಆ ಹಾಲನ್ನ. ಅವರ ಜೀವಿತಾವಧಿ ಇನ್ನು ಮುಂದುವರಿಯಬೇಕೆಂದಾದರೆ ನಂಬಿಕೆ ಎಂಬ ಮೊಸರಿನ ಹೆಪ್ಪು ಸೇರಿಸಬೇಕು. ಇದೀಗ ಅದು ಕೆನೆ ಮೊಸರು. ಶ್ರದ್ಧೆ ಎಂಬ ಕಡೆಗೋಲಿನಿಂದ ನಿರಂತರ ಮದಿಸುತ್ತಿದ್ದರೆ ಭಕ್ತಿ ಎಂಬ ನವನೀತ ಮೈದೆಳೆದು ಬರುತ್ತದೆ. ಆ ನವನೀತದ ಸಂಸ್ಕರಣೆಗೆ ಮಾತ್ರ ಅಚಲ ನಿಷ್ಠೆ ಎಂಬ ಮಹಾಗ್ನಿಯ ಸಂಪರ್ಕವಾದಾಗ ಗುರುವೊಬ್ಬನೇ ಸತ್ಯ ಎಂಬ ಸುವಾಸಿತ ಘೃತ ದೊರೆಯುತ್ತದೆ, ಅಂದರೆ ತುಪ್ಪ ದೊರೆಯುತ್ತದೆ. ಗುರು ಮಾತ್ರ ಏಕಮಾತ್ರ ಆಧಾರ ಎಂಬ ಭಾವ ಗಟ್ಟಿಯಾಗಿ ಬೇರೂರಿದ ಹೃದಯವನ್ನ ಮತ್ಯಾವುದೇ ಲೌಕಿಕ ಶಕ್ತಿಗಳು ವಿಚಲಿತಗೊಳಿಸಲಾರವು ಸ್ನೇಹಿತರೆ, ಹಾನಿ ಮಾಡಲಾರವು ಇಂತಹ ನಮ್ಮ ಆತ್ಮಕ್ಕೆ. ನಮ್ಮ ದೇಹಕ್ಕಾಗಿರ್ಬೋದು, ನಮ್ಮ ಮನಸ್ಸಿಗಾಗಿರ್ಬೋದು, ನಮಗಾಗಿರ್ಬೋದು, ನಮ್ಮ ಕುಟುಂಬಕ್ಕಾಗಿರ್ಬೋದು. ಗುರುವಿನ ಅನುಗ್ರಹ ಆಶೀರ್ವಾದ ನಾವು ಒಮ್ಮೆ ಪಡೆದಿದ್ದೇ ಆದರೆ ಯಾರಿಂದಲೂ ನಮಗೆ ಯಾವುದೇ ರೀತಿಯ ಹಾನಿ ಉಂಟಾಗುವುದಿಲ್ಲ. ಗುರು ಮಾತ್ರ ಏಕಮಾತ್ರ ಆಧಾರ ಎಂಬ ಭಾವ ಗಟ್ಟಿಯಾಗಿ ಬೇರೂರಿದ ಹೃದಯವನ್ನ ಮತ್ಯಾವುದೇ ಲೌಕಿಕ ಶಕ್ತಿಗಳು ವಿಚಲಿತಗೊಳಿಸಲಾರವು. ಪ್ರವೃತ್ತಿಯೇ ಸತ್ಯ ಅಸತ್ಯಗಳ ನಡುವಿನ ವ್ಯತ್ಯಾಸವನ್ನ ನಿಶ್ಚಿತವಾಗಿ ಅರಿಯುವಂತಾದಾಗ ಸಾಂಸಾರಿಕ ವಸ್ತುಗಳ ಪ್ರಲೋಭನೆಯಿಂದ ವಿಮುಖವಾಗಿ ಸದ್ಗುರು ಚರಣಗಳಲ್ಲಿ ಲೀನವಾದಾಗ ಸದಾ ನಮ್ಮ ನೇತ್ರಗಳ ಕ್ಷೀಣ ಬೆಳಕು ಸದ್ಗುರುವಿನ ಪವಿತ್ರ ಲೋಚನಗಳ ಪ್ರಖರ ಬೆಳಕಿನಲ್ಲಿ ಐಕ್ಯವಾಗಿ ಹೋಗುತ್ತೆ. ನಮಗೆಲ್ಲಿ ಸುಖ ದುಃಖಗಳ ಪರಿವೆ? ನಮ್ಮ ಇಂದ್ರಿಯ ಶರೀರ ಮನ ಅವನಿಚ್ಛೆಯಂತೆ ವರ್ತಿಸಲಿ, ನನ್ನಾಸೆಯಂತಲ್ಲ. ಈ ಚರ ಚಂಚಲ ಮನ ನಿಶ್ಚಲವಾಗಿ ಅವನ ಪಾದ ಪದ್ಮಗಳಲ್ಲಿ ನೆಲೆಯಾಗಲಿ, ಅವನ ಸಾನ್ನಿಧ್ಯದ ಶೀತಲ ನೆರಳಿನಲ್ಲಿ ನನ್ನ ಬಾಳು ಸಾಗಲಿ. ಈ ಬೇಡಿಕೆ ಜಾರಿಯಲ್ಲಿರುವಂತಾಗಬೇಕು. ಸಾಯಿ ನೆರವೇರಿಸು ಈ ಬೇಡಿಕೆಯನ್ನು, ದಯಪಾಲಿಸು ಈ ವರವನ್ನ.
ಹೀಗೆ ನಮ್ಮ ಪ್ರಾರ್ಥನೆ ಶುದ್ಧವಾಗಿ, ಅಚಲವಾಗಿ, ದೃಢವಾದ ನಂಬಿಕೆಯೊಂದಿಗಿದ್ರೆ ವಿಶ್ವಾಸವಾಗಿ ಅದು ಬದಲಾಗ್ತಾ ಹೋಗುತ್ತೆ. ಬಾಬಾರವರು ನಮ್ಮ ಜೊತೆ ಅವಿನಾಭಾವ ಸಂಬಂಧವನ್ನ ಹೊಂದಿ ನಮ್ಮ ಜೀವನದಲ್ಲಿ ಚಮತ್ಕಾರಗಳನ್ನ, ಪವಾಡಗಳನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ ಸ್ನೇಹಿತರೆ. ಅಂದ್ರೆ ಬಾಬಾರವರ ಪೂಜೆಗೆ ಯಾವುದೇ ರೀತಿಯ ಇತಿ ಮಿತಿ ಅನ್ನೋದಿಲ್ಲ. ಅಂದ್ರೆ ನಮ್ಗೆ ಅದೇ ವಸ್ತು ಬೇಕು, ಇದೇ ವಸ್ತು ಬೇಕು ಅಂತ ಏನಿಲ್ಲ. ವಸ್ತುಗಳ ಮೂಲಕ ನಾವು ಅವರನ್ನ ಪ್ರೀತಿಯ ಸಂಕೇತವಾಗಿ ಪೂಜಿಸಬಹುದು. ಆದ್ರೆ ಆ ಬಾಬಾ ನಮ್ಮಿಂದ ಕೇಳೋದು, ಬಯಸೋದು ಶುದ್ಧವಾದ ನಿಷ್ಕಲ್ಮಶವಾದ ಭಕ್ತಿಯ ಭಾವವನ್ನ. ಅದಕ್ಕೆ ಮಾತ್ರ ಅವರು ಸೋಲ್ತಾರೆ ಸ್ನೇಹಿತರೆ. ಬಾಬಾರವರ ಪಾದಗಳಲ್ಲಿ ನಾವು ಇಂತಹ ಶರಣಾಗತಿಯನ್ನ ಹೊಂದಿದಾಗ ಮಾತ್ರ ನಮ್ಮ ಜೀವನ ಒಂದು ಒಳ್ಳೆಯ ರೀತಿಯಲ್ಲಿ ದಡವನ್ನ ಸೇರೋದಂತೂ ಖಚಿತ ಸ್ನೇಹಿತರೆ.
ಸುಖ ದುಃಖಗಳು.
ಮಾನವ ಜೀವನದ ರೂಪಗಳು. ಸುಖವು ಹಾಸಿಗೆಯತ್ತ ಎಳೆದೊಯ್ದು ಮಲಗಲು ಪ್ರೇರೇಪಿಸಿದರೆ ದುಃಖವು ಕರ್ತವ್ಯದತ್ತ ಜಾಗೃತಗೊಳಿಸುತ್ತದೆ. ಹಾಗೆಯೇ ಗುರುವಿನ ಮಹತ್ವ ಅರಿವಾಗಲು ಚಂಚಲ ಮನ ದಿದ್ದರಾಗದು, ಗುರಿ ಒಂದೇ ಆಗಿರಬೇಕು. ಸ್ನೇಹಿತರೆ, ನಮ್ಮ ಚಪಲ ಚಿತ್ತ ಅನ್ನುವುದು ಗಳಗಳನೆ ಕುದಿಯುತ್ತಿರುವ ನೀರಿನಂತೆ. ಅದು ಬೇಕು, ಇದೂ ಬೇಕು, ಅದೂ ಸಾಲದು, ಇದೂ ಸಾಲದು ಎಂಬ ತಹತಹಿಕೆ ನಿರಂತರವಾಗಿ ಇದ್ದೇ ಇರುತ್ತೆ. ಕುದಿಯುವ ನೀರು ನಮ್ಮ ಪ್ರತಿಬಿಂಬವನ್ನ ಎಂದಿಗೂ ತೋರಿಸಲಾರದು. ಶಾಂತವಾಗಿ ಒಂದೆಡೆ ನಿಂತ ತಣ್ಣನೆ ನೀರಿನಲ್ಲಿ ಮುಖ ಕಾಣುವಂತೆ ಆತ್ಮಬಲ ಬೆಳಕಿನ ಲೋಕಕ್ಕೆ ಪಯಣಿಸುವ ಗುರಿ ಬೇಕೇ ಬೇಕಾಗುತ್ತದೆ. ನಮ್ಮ ಮನ ಶಾಂತವಾದೊಡನೆ ಸತ್ಯದ ದರ್ಶನ ತನಗೆ ತಾನೇ ದೊರಕಲು ಆರಂಭವಾಗುತ್ತದೆ ಅಲ್ಲವೇ ಸ್ನೇಹಿತರೆ? ಅಂದ್ರೆ ಒಂದೊಂದ್ಸರಿ ಏನಾಗುತ್ತೆ ಅಂದ್ರೆ ನಮ್ಮಿಂದ ಕೆಲವು ತಪ್ಪುಗಳಾಗ್ಬಿಡ್ತವೆ. ನಾವು ಗೊತ್ತಿದ್ದೋ ಗೊತ್ತಿಲ್ಲದೆ ಒಬ್ಬರ ಬಗ್ಗೆ ಮಾತಾಡ್ಬಿಡ್ತೀವಿ, ಕೂಗಾಡ್ಬಿಡ್ತೀವಿ, ಕೋಪನೂ ಮಾಡ್ಕೊಂಡ್ಬಿಡ್ತೀವಿ. ನಂತರ ಸ್ವಲ್ಪ ಶಾಂತವಾಗಿ ಆಲೋಚನೆ ಮಾಡಿದಾಗ ಗೊತ್ತಾಗತ್ತೆ ಅವರಿಂದ ಯಾವುದೇ ರೀತಿ ತಪ್ಪಾಗಿಲ್ಲ, ಆ ತಪ್ಪಿಗೆ ಕಾರಣ ಬೇರದ್ದೇ ಇತ್ತು ಅಂತ ಹೇಳಿ. ಆಗ ಆಗ ಏನಾಗತ್ತೆ, ನಮ್ಮಲ್ಲಿ ಪಶ್ಚಾತ್ತಾಪ ಕಾಡುತ್ತೆ ಅಲ್ವಾ ಸ್ನೇಹಿತರೆ? ಅದಕ್ಕಾಗಿ ಬಾಬಾ ಹೇಳೋದು, ಕುದಿಯುತ್ತಿರುವ ಹಾಗೆ ನಿನ್ನ ಮನವನ್ನ ಎಂದಿಗೂ ಇಟ್ಕೊಳ್ಬೇಡ. ಆ ಕುದಿಯುವ ಮನದಲ್ಲಿ ನಿನ್ನ ಮುಖವೇ ಕಾಣೋದಿಲ್ಲ ಅಂದಮೇಲೆ ನಿನಗೆ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗತ್ತಾ? ಇಲ್ಲ ತಾನೇ. ಹಾಗಾಗಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಶಾಂತವಾಗಿಡು ನಿನ್ನ ಚಿತ್ತವನ್ನ ಅಂತ ಬಾಬಾ ಹೇಳ್ತಾರೆ ಸ್ನೇಹಿತರೆ. ಅಂದ್ರೆ ನಮ್ಮ ಮನಸ್ಸು ಎಷ್ಟು ಶಾಂತವಾಗಿರುತ್ತೋ, ಬಾಬಾರವರ ಸ್ಮರಣೆಯನ್ನು ಎಷ್ಟು ಮಾಡ್ತಾ ಇರುತ್ತೋ ಅಷ್ಟೇ ನಮ್ಮ ಜೀವನದಲ್ಲಿ ನಮಗೆ ಒಳ್ಳೊಳ್ಳೆಯದು ಎದುರಾಗ್ತಾ ಹೋಗುತ್ತೆ ಸ್ನೇಹಿತರೆ. ಅಂದ್ರೆ ಬಾಬಾರವರ ನಾಮ ಸ್ಮರಣೆ ನಮ್ಮ ಉಸಿರಾಗಿರ್ಬೇಕು. ನಾವು ನಾವು ಪ್ರತಿಯೊಂದು ತೆಗೆದುಕೊಳ್ಳುವ ಉಸಿರಲ್ಲೂ ಬಾಬಾರವರ ನಾಮ ಸ್ಮರಣೆ ಇದ್ದಾಗ ನಮ್ಮ ಜೀವನದಲ್ಲಿ ಯಾವುದೇ ರೀತಿ ಸಂಕಷ್ಟಗಳು ನಮಗೆ ಎದುರಾಗೋದಿಲ್ಲ. ಎದುರಾದ್ರೂ ಕೂಡ ಆ ಸಮಸ್ಯೆಗೆ ತಕ್ಷಣ ತಕ್ಷಣವೇ ನಮಗೆ ಪರಿಹಾರ ಸಿಗುತ್ತೆ. ಹಾಗೆ ನಾವು ಏನ್ ಮಾಡಬೇಕು, ಹೇಗಿರಬೇಕು ಅನ್ನುವ ಮುನ್ನೆಚ್ಚರಿಕೆಗಳು ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಇಲ್ಲ ಅಂದ್ರೆ ದುಡುಕಿನ ನಿರ್ಧಾರದಲ್ಲಿ ನಮ್ಮ ಜೀವನವನ್ನೇ ನಾವು ಕಳ್ಕೊಂಡ್ಬಿಡ್ತೀವಿ ಅಲ್ವಾ? ಹಾಗೆ ಇನ್ನೊಬ್ಬರ ಜೀವನವನ್ನು ಹಾಳು ಮಾಡ್ಬಿಡ್ತೀವಿ. ಇನ್ನೊಬ್ಬರ ಜೀವನವನ್ನ ಅವರ ದುಃಖಕ್ಕೆ, ಅವರ ನಿಂದನೆಗೆ ಕಾರಣವಾದ ಕರ್ಮ ಕೂಡ ನಮ್ಮನ್ನೇ ಬೆಂಬಿಡದೆ ಕಾಡತ್ತೆ. ಹಾಗಾಗಿ ನಾವು ಯಾವುದೇ ಕೆಲಸ ಮಾಡ್ತಾ ಇದೀವಿ, ಏನಾದ್ರೂ ಒಬ್ರಿಗೆ ಹೇಳ್ತಾ ಇದೀವಿ, ಯಾರದ್ದಾದರ ಜೊತೆಗೆ ಮಾತಾಡ್ತಾ ಇದೀವಿ ಅಂದ್ರೆ ಆ ಮಾತಿನ ಹಿಡಿತ, ಆ ಮನಸ್ಸಿನ ಹಿಡಿತ ನಮ್ಮ ಕೈಯಲ್ಲಿರ್ಬೇಕು ಸ್ನೇಹಿತರೆ. ಅಂದ್ರೆ ಆಗ ಮಾತ್ರ ನಾವು ಅಲ್ಲಿ ಸರಿಯಾದ ಆಲೋಚನಾ ಭರಿತವಾದ, ಅವರಿಗೆ ಅರ್ಥಪೂರ್ಣವಾದ ಒಂದು ವಿಚಾರವನ್ನ ಹೇಳಲಿಕ್ಕೆ ಸಾಧ್ಯ, ನಾವು ಮಾತಾಡ್ಲಿಕ್ಕೆ ಸಾಧ್ಯ. ಆಗ ನಾವು ಒಂದು ಒಳ್ಳೆಯ ವ್ಯಕ್ತಿತ್ವ ಹೊಂದಿರುವ ವ್ಯಕ್ತಿಯಾಗಿ ಬದಲಾಗ್ತೀವಿ. ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಮಾತುಗಳು ಮನೆಯನ್ನು ಕೆಡಿಸ್ತವೆ, ಹಾಗೆ ಜೀವನನೂ ಹಾಳು ಮಾಡ್ಬಿಡ್ತವೆ. ಸಜ್ಜನರ ಸಂಘದಿಂದ ನಮ್ಮಲ್ಲಿರುವ ಅಜ್ಞಾನ, ದುರಿತ, ದುಮ್ಮಾನಗಳ ಭಾವ ಕಾಠಿಣ್ಯತೆ ತೊಲಗುತ್ತೆ, ಪುಣ್ಯ, ಆನಂದ ಅನುಭವ ಸಿಗುತ್ತೆ.
ಅಜ್ಞಾನದ ಕತ್ತಲೆಯಲ್ಲಿ ಬಾಳೆಲ್ಲ ಸವೆಸುವವನು ಬಿಲದೊಳಗಿನ ಇಲಿಯಂತೆ ಕತ್ತಲಲ್ಲೇ ಇದ್ದು ಕತ್ತಲಲ್ಲೇ ಬದುಕಿ ಕತ್ತಲಲ್ಲೇ ತನ್ನ ಬದುಕಿಗೆ ಇತಿಶ್ರೀ ಹಾಡಬೇಕಾಗುತ್ತದೆ. ಇಂತಹ ಅಜ್ಞಾನದ ಅಂಧಕಾರದಿಂದ ಹೊರಬರಲು ಪವಿತ್ರ ಗ್ರಂಥಗಳು ಬೆಳಕಿನ ಪುಂಜ ಪುಂಜಗಳಾಗಿ ದಾರಿ ತೋರುತ್ತವೆ. ಸಾಮಾನ್ಯವಾಗಿ ಸಮುದ್ರ ಸ್ನಾನದಿಂದ ಸಮಸ್ತ ಪುಣ್ಯ ತೀರ್ಥಗಳಲ್ಲಿ ಮಿಂದ ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಉಂಟು ಅಲ್ಲವೇ? ಆದರೆ ಹೀಗೆ ಮೂರು ಶಕ್ತಿಯ ಉಪಾಸನೆಯ ಫಲ ಬ್ರಹ್ಮ, ವಿಷ್ಣು, ಮಹೇಶ್ವರನನ್ನ ಒಮ್ಮೆಲೆ ಅರ್ಚಿಸಿದ ಪುಣ್ಯವು ಸದ್ಗುರುವಿನ ಪಾದಾರ್ಚನೆಯಿಂದ ಮಾತ್ರ ಲಭಿಸುತ್ತದೆ.
ಗುರುವು ಸಮುದ್ರ ಸಮಾನ.
ಸಕಲ ದೇವ ದೇವತೆಗಳನ್ನ ತನ್ನಲ್ಲಿ ಆವಿರ್ಭವಿಸಿಕೊಂಡವನು ಗುರು ಸಾಕ್ಷಾತ್ ಪರಬ್ರಹ್ಮ. ಗುರು ಮಹಿಮೆಯ ಶ್ರವಣದಿಂದ ಶ್ರದ್ಧೆ ಜಾಗೃತವಾಗಬೇಕು. ಅಂಬರದಿಂದ ಬೀಳುವ ಜಡಿ ಮಳೆಯಲ್ಲೂ ಬಾಯಿ ತೆರೆಯದ ಬಾಯಾರಿದ ಜಾತಕ ಪಕ್ಷಿ ಸ್ವಾತಿ ನಕ್ಷತ್ರದಲ್ಲಿ ಆಗುವ ವರ್ಷ ಬಿಂದುವನ್ನ ಪಾನ ಮಾಡಿ ತಣಿಯುವಂತೆ ಪ್ರಾಪಂಚಿಕ ವಿಚಾರಗಳು ಸಾವಿರ ಸುಳಿದು ಸೆಳೆದರೂ ಗುರುವಿನ ಆಶ್ರಯವೆಂಬ ನಿರ್ಮಲ ಜಲಬಿಂದುವಿನಿಂದ ದೇಹ ಮನ ತೃಪ್ತಿ ಕಾಣಲಿ. ಸಾತ್ವಿಕ ಭಾವಗಳು ಜಾಗೃತವಾಗಬೇಕು. ಗುರುವಿನ ಗುಣಗಾನದಿಂದ ದೇಹ ರೋಮಾಂಚನಗೊಳ್ಳಬೇಕು. ಹೃದಯದ ಭಾವ ಸಿಂಚನ, ಕಣ್ಣಿನಲ್ಲಿ ಆನಂದ ಬಿಂದುವಾಗಿ ಚಿಮ್ಮಬೇಕು. ಪ್ರಾಣ ಚಿತ್ತ ಸಾತ್ವಿಕ ಭಾವದಿಂದ ಜಾಗೃತಗೊಳ್ಳಬೇಕು. ಮಾಯೆಯ ವಜ್ರ ಮುಷ್ಟಿಯಿಂದ ಪಾರಾಗಲು ಯಾವ ಕಸರತ್ತಿನ ಪಟ್ಟುಗಳೂ ಸಹಾಯ ಮಾಡಲಾರವು. ಕೇವಲ ಅಂತಃಕರಣದ ಅಳು ವಿಲಾಪಗಳೇ ಸಾಕು. ಸದ್ಗುರು ಅಷ್ಟರಿಂದ ಸದ್ಗುರು ಅಷ್ಟರಿಂದ ಮಾತ್ರ ಪ್ರಸನ್ನನಾಗಿ ಭವಸಾಗರದ ಹೊಡೆತದಿಂದ ಪಾರು ಮಾಡುತ್ತಾರೆ. ವೇದ ವೇದಾಂತ ಉಪನಿಷತ್ತು ಮುಂತಾದವುಗಳು ಸೂಕ್ತ ಸಹಾಯ ಒದಗಿಸಲಾರವು. ಈ ನಿಟ್ಟಿನಲ್ಲಿ ದೈವ ಸಾಕ್ಷಾತ್ಕಾರಕ್ಕೆ ಮೇಲು ಕೀಳೆಂಬ ಜಾತಿಯ ಸೋಂಕಿಲ್ಲದೆ ಸಮಸ್ತ ಪ್ರಾಣಿಗಳಿಗೂ ಸಹಾಯ ಹಸ್ತ ನೀಡಿ ಸಾಮರ್ಥ್ಯ ತುಂಬುವನು ಸದ್ಗುರು ಮಾತ್ರ. ನಾವು ಭಗವಂತನಿಗೆ ಏನನ್ನ ಅರ್ಪಿಸುತ್ತೇವೋ ಅದರ ನೂರರಷ್ಟು ಹಿಂತಿರುಗಿ ಕೊಡುವ ಅವನಿಗೆ ನಮ್ಮನ್ನ ನಾವು ಅರ್ಪಿಸಿಕೊಂಡರೆ ಅವನು ತನ್ನನ್ನೇ ನಮಗೆ ಒಪ್ಪಿಸಿಕೊಳ್ಳುತ್ತಾನೆ ಅಲ್ಲವೇ ಸ್ನೇಹಿತರೆ? ಒಳ್ಳೊಳ್ಳೆಯ ಕೆಲಸಗಳನ್ನ ಮಾಡಿ ಒಳ್ಳೊಳ್ಳೆಯ ಉದ್ದೇಶಗಳನ್ನ ಹೊಂದಿ ಬಾಬಾರವರ ಉಪದೇಶದಂತೆ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತಾ ಒಳ್ಳೆಯದನ್ನೇ ಮಾಡ್ತಾ ಒಳ್ಳೆಯ ಉದ್ದೇಶವನ್ನ ಹೊಂದಿ ನಾವು ಕರ್ಮಗಳನ್ನ ಮಾಡ್ತಾ ಹೋಗಿ ಆ ವಿಚಾರಗಳಿಂದ ಇಂತಹ ಕರ್ಮಗಳಿಂದ ನಮ್ಮನ್ನ ನಾವು ಪರಿಪೂರ್ಣವಾಗಿ ಅವರಲ್ಲಿ ಅವರ ಪಾದಗಳಲ್ಲಿ ಶರಣಾಗಿಸ್ಕೊಂಡು ನಮ್ಮನ್ನೇ ನಾವು ಸಮರ್ಪಣೆ ಅವರಿಗೆ ಮಾಡ್ಕೊಂಡ್ರೆ ಖಂಡಿತ ಆ ಗುರುವು ತಮ್ಮನ್ನೇ ನಮಗೆ ಸಮರ್ಪಣೆ ಮಾಡ್ಕೊಳ್ತಾರೆ ಸ್ನೇಹಿತರೆ. ಅಂದ್ರೆ ಅರ್ಥ ಮಾಡ್ಕೊಳ್ರಿ, ನಾವು ಗುರುವಿನಲ್ಲಿ ಎಂತಹ ವಿಶ್ವಾಸವನ್ನ ಇಟ್ಟು ಸಾಕ್ತೀವೋ, ಅವರ ಜೊತೆ ಯಾವ ರೀತಿ ಒಂದು ಅವಿನಾಭಾವ ಸಂಬಂಧವನ್ನು ಹೊಂದುತ್ತೀವೋ ಅದೇ ಅವರಿಂದ ನಮಗೆ ಮರಳಿ ಸಿಗುತ್ತೆ ಅನ್ನೋದೇ ಈ ಮಾತಿನ ಅರ್ಥ ಸ್ನೇಹಿತರೆ. ಮಹಿಮಾನ್ವಿತ ಗುರುವಿನಲ್ಲಿ ಮುಚ್ಚು ಮರೆಯಿಲ್ಲದೆ ಮುಗ್ಧ ಭಕ್ತಿ ಇದ್ದರೆ ಬೇರಾವ ಶಾಸ್ತ್ರೋಕ್ತ ವಿಧಿ ವಿಧಾನ ವಿದ್ವತ್ತು ಯಾವುದೂ ಬೇಕಿಲ್ಲ ಸ್ನೇಹಿತರೆ. ನಾವು ಏನು ಬಾಬಾರವರಿಗೆ ಹಣ್ಣನ್ನಾಗ್ಲಿ ಹೂವನ್ನಾಗ್ಲಿ ಹಾಗೆ ಗಂಧ ವಿಭೂತಿ ದೀಪ ಧೂಪ ಎಲ್ಲವನ್ನ ಅರ್ಪಣೆ ಮಾಡ್ತೀವಲ್ವಾ, ಅದು ನಮ್ಮ ಮನೆಯನ್ನ ನಮ್ಮನ್ನ ಸಾತ್ವಿಕವಾಗಿಡತ್ತೆ. ಅಂದ್ರೆ ಇಂತಹ ಪೂಜೆಯಿಂದ ನಮ್ಮ ಸುತ್ತಮುತ್ತ ವಾತಾವರಣ ಸಾತ್ವಿಕಗೊಳ್ಳುತ್ತೆ, ಸಕಾರಾತ್ಮಕ ಊರ್ಜೆ ಹೆಚ್ಚಾಗತ್ತೆ. ಆದ್ರೆ ಇವೆಲ್ಲದಕ್ಕಿಂತ ಮಿಗಿಲಾದದ್ದು ನಾವು ಅವರಿಗೆ ಶುದ್ಧವಾದ ಭಾವದ ಭಕ್ತಿಯನ್ನು ಕೊಡಬೇಕು ಸ್ನೇಹಿತರೆ. ಅಂದ್ರೆ ನಮ್ಮ ಕರ್ಮಗಳು ಎಷ್ಟು ಶುದ್ಧವಾಗ್ತಾ ಹೋಗ್ತಾವೋ ಅಷ್ಟೇ ಆ ಗುರು ನಮಗೆ ಹತ್ರ ಆಗ್ತಾ ಹೋಗ್ತಾರೆ, ನಮ್ಮಲ್ಲಿ ಅವರು ಲೀನವಾಗ್ತಾ ಹೋಗ್ತಾರೆ. ನಮ್ಮ ಆತ್ಮದಲ್ಲೇ ಅವರು ಆವಿರ್ಭವಿಸಿದ್ರು ಅಂದ್ರೆ ನಮ್ಮ ಜೀವನ ಎಂದಿಗಾದ್ರೂ ಅಧೋಗತಿ ಕಾಣೋದುಂಟಾ? ಇಲ್ಲ ತಾನೇ. ಅದು ತನ್ನಿಂದ ತಾನೇ ಸರಿಯಾದ ಮಾರ್ಗವನ್ನ ಕಂಡುಕೊಳ್ಳುತ್ತೆ, ತನ್ನಿಂದ ತಾನೇ ಸರಿಯಾದ ಭವಿಷ್ಯವನ್ನ ಪಡೆದುಕೊಳ್ಳುತ್ತೆ ಅಲ್ವಾ ಸ್ನೇಹಿತರೆ?
ಹಾಗಾಗಿ ನಮ್ಮ ಮನೆಯಲ್ಲಿ ಬಾಬಾರವರ ಪೂಜೆಯನ್ನ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ, ಫೋಟೋವನ್ನು ಇಡ್ಲಿಕ್ಕೆ ಬಿಡ್ತಾ ಇಲ್ಲ ಅಂದ್ರೆ ಖಂಡಿತ ಚಿಂತೆ ಮಾಡಬೇಡ್ರಿ. ಮಾನಸ ರೂಪದಲ್ಲಿ ಅವರ ಪೂಜೆಯನ್ನ ಮಾಡ್ರಿ. ನಿಮ್ಮ ಅಂತರಂಗದಲ್ಲಿ, ನಿಮ್ಮ ಹೃದಯವೆಂಬ ಪುಷ್ಪದಲ್ಲಿ ಅವರನ್ನ ದೃಢವಾದ ನಂಬಿಕೆ ವಿಶ್ವಾಸದಿಂದ ಸ್ಥಾಪನೆ ಮಾಡ್ಕೊಳ್ರಿ. ಅಲ್ಲೇ ಅರ್ಚಿಸ್ರಿ, ಪೂಜಿಸ್ರಿ. ನಿಮ್ಮ ಮನಸ್ಸಿನಲ್ಲಿ ದೃಢವಾದ ಭಕ್ತಿಯ ಭಾವದ ಶುದ್ಧತೆಯಿಂದ ಅವರನ್ನ ನಾಮಸ್ಮರಣೆ ಮಾಡ್ರಿ. ಉದ್ದೇಶವೆಂಬ ಕರ್ಮಗಳ ಪುಷ್ಪಗಳನ್ನ ದಿನನಿತ್ಯ ಅವರಿಗೆ ಅರ್ಪಣೆ ಮಾಡ್ರಿ. ನಾಯಕರ ಸೇವೆ, ದಾನ ಧರ್ಮವೆಂಬ ವಿದ್ಯೆಗಳನ್ನ ಅವರಿಗೆ ಅರ್ಪಿಸ್ರಿ. ಅನವರತ ಅವರ ನಾಮ ಸ್ಮರಣೆ ಎಂಬ ಚಾಮರವನ್ನು ಅವರಿಗೆ ಬೀಸ್ರಿ ಸ್ನೇಹಿತರೆ. ಬಾಬಾರವರ ಪೂಜೆ ನನಗೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಮಾಡಕ್ ಕೊಡ್ತಾ ಇಲ್ಲ ಅಂತೇಳಿ ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡ್ರಿ. ಖಂಡಿತ ಬಾಬಾರವರನ್ನ ಎಂದಿಗೂ ನಿಮ್ಮ ಹೃದಯವೆಂಬ ಪುಷ್ಪದಲ್ಲಿ ನೆಲೆಯಾಗ್ಸ್ರಿ. ಅವರು ಇವರು ನನಗೆ ಬಾಬಾರವರ ಪೂಜೆಯನ್ನ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ ಅನ್ನೋ ಕೊರಗು ನಮ್ಮನ್ನ ಕಾಡೋದಿಲ್ಲ. ಹಾಗೆ ನನಗೆ ಸಮಯ ಇಲ್ಲ ಅನ್ನೋ ಕೊರಗು ಸಹ ಕಾಡೋದಿಲ್ಲ. ನೀವು ಯಾವಾಗ, ಹೇಗೆ, ಎಲ್ಲಿ ಬೇಕಾದರೂ ಬಾಬಾರವರನ್ನ ಸ್ಮರಣೆ ಮಾತ್ರದಿಂದಲೇ ನಿಮ್ಮ ಹೃದಯದಲ್ಲಿ, ನಿಮ್ಮ ಹೃದಯವೆಂಬ ಪುಷ್ಪದಲ್ಲಿಟ್ಟು ಪೂಜಿಸ್ಬೋದು, ಆರಾಧನೆಯನ್ನ ಮಾಡ್ಬೋದು. ಅಂತಹ ಪೂಜೆಯನ್ನ ಕೂಡ ಬಾಬಾರವರು ಸ್ವೀಕರಿಸ್ತಾರೆ. ನಾವು ಏನೆಲ್ಲ ಪರಿಕರಗಳನ್ನ ಇಟ್ಟು ಬಾಬಾರವರನ್ನ ಆರಾಧನೆ ಮಾಡ್ತೀವಿ ಅಂದ್ರೆ ಅದು ನಮ್ಮ ಸಂತೃಪ್ತಿಗೆ ಹಾಗೆ ನಮ್ಮ ಒಂದು ಪ್ರೀತಿಯ ವಿಶ್ವಾಸಕ್ಕೆ ನಾವು ಅವರಿಗೆ ನೀಡ್ತಾ ಇರೋ ಕಾಣಿಕೆಯ ಒಂದು ಪ್ರತೀಕವಾಗಿರುತ್ತೆ ಅಷ್ಟೇ. ಅಂದ್ರೆ ನಮ್ಮ ಮನೆಯನ್ನ ಕೂಡ ಅದು ಸಾತ್ವಿಕಗೊಳಿಸುತ್ತೆ, ಹಾಗೆ ನಮ್ಮಲ್ಲಿ ಕೂಡ ಜಾಗೃತ ಮನೋ ಅವಸ್ಥೆಯನ್ನ ಮೂಡಿಸುತ್ತೆ ಈ ಪರಿಕರಗಳು. ಆದ್ರೆ ದೃಢವಾದ ಮನಸ್ಥಿತಿ ಇದ್ದವರು, ನಮ್ಗೆ ಪೂಜೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋರು, ಹಾಗೆ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ ಅನ್ನೋರು ಈ ರೀತಿಯಾದ ಮಾನಸ ಪೂಜೆಯನ್ನ ಕೂಡ ಮಾಡ್ಬೋದು ಸ್ನೇಹಿತರೆ. ಇದು ನಾವು ಏನು ಪರಿಕರಗಳನ್ನ ಉಪಯೋಗಿಸಿ ಮಾಡ್ತೀವಲ್ವಾ, ಆ ಪೂಜೆಗಿಂತ ನೂರು ಪಾಲು ಶ್ರೇಷ್ಠತೆಯನ್ನ ಈ ಪೂಜೆ ಹೊಂದಿದೆ ಸ್ನೇಹಿತರೆ. ಹಾಗಾಗಿ ಅಂಥದ್ದೇ ವಿಶೇಷವಾದ ಫಲಗಳು ನಮಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ನಾವೆಲ್ಲೋ ಇದೀವಿ, ಬಾಬಾರವರ ಪೂಜೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡ್ರಿ. ನೀವೆಲ್ಲಿದ್ದೀರೋ ಅಲ್ಲಿ ನಿಮ್ ಜೊತೆ ಬಾಬಾ ಇದ್ದಾರೆ. ಯಾಕಂದ್ರೆ ನಿಮ್ಮ ಅಂತರಂಗದ ವಾಸವೇ ಅವರಾಗಿದ್ದಾರೆ ಅಂದ್ರೆ ನೀವು ಅವರನ್ನ ಅಲ್ಲಿ ಇಲ್ಲಿ ಯಾಕೆ ಹುಡುಕ್ತೀರಾ? ನಿಮ್ಮ ಅಂತರಂಗದಲ್ಲೇ ಅವರಿದ್ದಾರೆ. ನನಗೆ ಮನೆಗೆ ಹೋಗಿ ಪೂಜೆ ಮಾಡ್ಲಿಕ್ಕೆ ಆಗೋದಿಲ್ಲ ಈ ಸಮಯದಲ್ಲಿ, ನಾನು ಏನಪ್ಪಾ ಮಾಡ್ಲಿ ಅಂತ ಹೇಳಿ ನೀವು ಯಾಕೆ ಚಿಂತಿಸ್ತೀರಾ? ನಿಮ್ಮ ಅಂತರಂಗದಲ್ಲೇ ಅವರಿದ್ದಾರೆ. ಅಲ್ಲೇ ನೀವು ನಿಮ್ಮ ನಿಷ್ಕಲ್ಮಶ ಭಾವದ ಭಕ್ತಿಯ ಭಾವದಿಂದ ಅವರನ್ನ ಅರ್ಚಿಸಿ ಪೂಜಿಸ್ರಿ. ಖಂಡಿತ ಆ ಪೂಜೆ ಫಲ ಕೊಡುತ್ತೆ ಸ್ನೇಹಿತರೆ. ಎಕ್ಸಾಮ್ ಬರೀಲಿಕ್ಕೆ ಹೋಗ್ತಾ ಇದ್ದೀವಿ ಅಲ್ವಾ? ಅಲ್ಲಿ ಎಕ್ಸಾಮ್ ಬರೆಯೋದಕ್ಕಿಂತ ಮೊದಲೇ ಬಾಬಾರವರನ್ನ ನಮ್ಮ ನಮ್ಮ ಅಂತರಂಗದ ವಾಸವೇ ಆಗಿರುವ, ನಮ್ಮ ಹೃದಯವೆಂಬ ಪುಷ್ಪದಲ್ಲಿ ವಿರಾಜಮಾನರಾಗಿರುವ ಆ ಬಾಬಾರವರನ್ನ ಒಮ್ಮೆ ಬಾಬಾ ನೀವು ನನ್ನ ಜೊತೆಗಿದ್ದೀರಾ ಅನ್ನುವ ಒಂದೇ ಒಂದು ಶಬ್ದದೊಂದಿಗೆ ನಿಮ್ಮ ಎಕ್ಸಾಮ್ನ ಶುರು ಮಾಡ್ರಿ. ಖಂಡಿತ ನೀವು ಅದರಲ್ಲಿ ಯಶಸ್ಸನ್ನ ಕಾಣ್ತೀರಾ ಸ್ನೇಹಿತರೆ. ಹಾಗೆ ಯಾವುದೇ ವ್ಯವಹಾರಗಳಲ್ಲಾಗಿರ್ಬೋದು, ಯಾವುದೇ ಕೆಲಸ ಕಾರ್ಯಗಳಲ್ಲಾಗಿರ್ಬೋದು, ಅವರ ಸ್ಮರಣೆಯೊಂದಿಗೆ ನಿಮ್ಮ ದಿನವನ್ನ, ನಿಮ್ಮ ಕೆಲಸವನ್ನ ಶುರು ಮಾಡ್ರಿ. ಖಂಡಿತ ಒಳ್ಳೇದಾಗತ್ತೆ. ಎಲ್ಲೋ ಹಾಗೆ ಯಾವುದೋ ಒಂದು ವ್ಯವಹಾರಕ್ಕೆ ಹೋಗಿದ್ದೀವಿ, ಅಲ್ಲಿ ನಮ್ಗೆ ಏನಾದ್ರೂ ಮೋಸ ಆಗ್ಬಹುದಾ ಅಂದಾಗ್ಲೂ ಕೂಡ ನೀವು ನಿಮ್ಮ ಅಂತರಂಗದ ವಾಸವೇ ಆಗಿರುವ ಆ ಗುರುವನ್ನ ನೆನಪು ಮಾಡ್ಕೊಳ್ರಿ. ಖಂಡಿತ ಅವರು ನಿಮ್ಮ ಸಹಾಯಕ್ಕೆ ಅಲ್ಲಿದ್ದೇ ಇರ್ತಾರೆ. ನಿಮ್ಮ ಜೊತೆ ಯಾವ ವ್ಯವಹಾರ ಸರಿ ಅನ್ಸುತ್ತೋ ಅದನ್ನೇ ಮಾಡಿಸ್ತಾರೆ. ಸರಿ ಅಲ್ಲದನ್ನ ಅಲ್ಲಿಗೆ ಕೈ ಬಿಡುವ ಹಾಗೆ ನಿಮ್ಗೆ ಪ್ರೇರೇಪಣೆಯನ್ನ ನೀಡ್ತಾರೆ, ಸಹಾಯ ಮಾಡ್ತಾರೆ ಸ್ನೇಹಿತರೆ.
ಅಂದ್ರೆ ಬಾಬಾರವರನ್ನ ಅಂದ್ರೆ ನಾವು ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಮಲಗುವಾಗ ಅವರ ಸ್ಮರಣೆಯೊಂದಿಗೆ ನೀವು ನನ್ನ ಜೊತೆಗಿದ್ದೀರಾ ಅನ್ನುವ ಭಾವದೊಂದಿಗೆ ನಾವು ಮಲಗಬೇಕು. ನಿಮ್ಮ ಪ್ರೇರಣೆಯಿಂದಲೇ ನಾಳೆ ನನ್ನ ದಿನ ಶುರುವಾಗತ್ತೆ, ನೀವೇ ನನ್ನ ಭವಿಷ್ಯವಾಗಿದ್ದೀರಾ, ನನ್ನ ದಿನಚರಿಯಾಗಿದ್ದೀರಾ, ನಿಮ್ಮೊಂದಿಗೆ ನನ್ನ ದಿನ ಶುರುವಾಗಲಿ ಅನ್ನೋ ಒಂದೇ ಒಂದು ಭಾವದಿಂದ ನಾವು ನಮ್ಮ ದಿನವನ್ನು ಶುರು ಮಾಡಿದ್ರೆ ಅದೇ ರೀತಿ ಅದು ಮುಕ್ತಾಯಗೊಳ್ಳುತ್ತೆ ಸ್ನೇಹಿತರೆ. ಹಾಗೆ ನಾವು ರಾತ್ರಿ ಮಲಗಬೇಕಾದ್ರೆ ನನ್ನ ಜೊತೆಗಿದ್ದು ನನಗೆ ಸಹಾಯ ಮಾಡಿದ್ದಕ್ಕೆ ನಿಮಗೆ ಕೃತಜ್ಞತೆಗಳು ಬಾಬಾ, ನಾಳೆ ಕೂಡ ನೀವು ನನ್ನ ಜೊತೆಗಿರ್ಬೇಕು, ಬೇಕು ನಿಮ್ಮ ಜೊತೆ ನನ್ನ ಪಯಣ ಶಾಶ್ವತವಾಗಿರ್ಬೇಕು ಅಂತೇಳಿ ಅಂದ್ಕೊಂಡು ದಿನನಿತ್ಯ ಈ ಪರಿಪಾಠವನ್ನು ಬೆಳೆಸ್ಕೊಂಡಿದ್ದೆ ಆದ್ರೆ ಖಂಡಿತ ನಿಮ್ಮ ಜೀವನ ಅದ್ಭುತವಾದ ಅನುಭವಕ್ಕೆ ಸಾಕ್ಷಿಯಾಗಿ ನಿಲ್ಲುತ್ತೆ ಸ್ನೇಹಿತರೆ. ನಾವು ಏನಿದ್ರೂ ಏನಿಲ್ಲದ್ರೂ ಆ ಭಗವಂತನನ್ನ ಭಕ್ತಿ ಭಾವ ಶ್ರದ್ಧೆಯಿಂದ ಪೂಜಿಸಬೇಕು. ಭಗವಂತ ಎಂದಿಗೂ ಭಕ್ತಿಯ ಹಸಿವಿನಿಂದನೇ ಇರ್ತಾನೆ ಹೊರತು ನಾವು ಕೊಡುವ ಆಹಾರ ವಸ್ತುಗಳಿಗಾಗಿ ಅವನು ಎಂದಿಗೂ ಹಂಬಲಿಸೋದಿಲ್ಲ. ಅಂದ್ರೆ ತನ್ನ ಮಗುವಾದವನು ಎಂದಿಗೂ ಒಳ್ಳೆಯ ಕರ್ಮಗಳನ್ನ ಮಾಡಬೇಕು, ಒಳ್ಳೆಯ ಉದ್ದೇಶಗಳನ್ನ ಹೊಂದಿರಬೇಕು, ಒಳ್ಳೆಯ ದಾರಿಯ ಆಯ್ಕೆಯನ್ನ ಮಾಡ್ಕೊಳ್ಬೇಕು ಅನ್ನೋದೇ ಆ ಭಗವಂತನ ಹಂಬಲ ಕೂಡ ಆಗಿರುತ್ತೆ. ಕೂಡ ಒಬ್ಬ ಗುರುವಿನ ಹಂಬಲಿಕೆ ಕೂಡ ಅದೇ ಆಗಿರುತ್ತೆ ಅಲ್ವಾ? ಈಗ ನಮ್ಮ ಮಕ್ಕಳ ವಿಚಾರದಲ್ಲೂ ಅದೇ ತಾನೇ ನಾವು ಬಯಸೋದು. ನಮ್ಮ ಮಕ್ಕಳು ಸುಸಂಸ್ಕೃತರಾಗಿರ್ಬೇಕು, ಅವರಿಂದ ಒಳ್ಳೆಯ ಕೆಲಸಗಳೇ ಆಗ್ಬೇಕು, ಅವರು ನಯ ವಿನಯದಿಂದ ಕೂಡಿರ್ಬೇಕು, ಅವರ ವಿಚಾರಗಳು ಅವರ ಕಾರ್ಯಗಳು ಎಲ್ಲವೂ ಸತ್ಕಾರ್ಯಗಳಿಂದ ಕೂಡಿರ್ಬೇಕು, ಅವರ ಮನೋಭಾವ ದೃಢವಾಗಿರ್ಬೇಕು, ಧೈರ್ಯವಾಗಿರ್ಬೇಕು, ಅವರು ಎಲ್ಲದರಲ್ಲೂ ಗೆಲುವನ್ನು ಪಡಿಬೇಕು, ಒಳ್ಳೆಯ ರೀತಿಯಲ್ಲಿ ಬಾಳ್ಬೇಕು, ಒಳ್ಳೆಯ ರೀತಿಯ ಭವಿಷ್ಯವನ್ನು ಪಡ್ಕೊಳ್ಬೇಕು, ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿಯಿಂದ ಅವರು ಜೀವಿಸಬೇಕು ಅನ್ನೋದು ಪ್ರತಿಯೊಬ್ಬ ತಂದೆ ತಾಯಿಯ ಆಸೆ ಆಗಿರುತ್ತಲ್ವಾ? ಅದೇ ರೀತಿ ನಮ್ಮ ಸೃಷ್ಟಿಗೆ ಕಾರಣನಾದ ಆ ಗುರು, ಈ ಬ್ರಹ್ಮಾಂಡವೇ ಆ ಗುರು. ಆ ಗುರುವಿಗೂ ಕೂಡ ನಮ್ಮ ಬಗ್ಗೆ ಕೂಡ ಅದೇ ಕಾಳಜಿ, ಅದೇ ಪ್ರೀತಿ, ಅದೇ ದಯೆ, ಅದೇ ಕರುಣೆ, ಅದೇ ಪ್ರೇಮವಿರುತ್ತೆ ಸ್ನೇಹಿತರೆ. ಈ ಮಾತನ್ನ ನಾವೆಂದಿಗೂ ಅಲ್ಲಗಳಿಬಾರದು. ಹಾಗೆ ಬಾಬಾನಲ್ಲಿ ನೀವು ದೃಢವಾದ ಭಕ್ತಿಯ ಭಾವವನ್ನ ಬೆಳೆಸ್ಕೊಡ್ರಿ, ಖಂಡಿತ ಅಂತಹದ್ದೇ ಫಲವನ್ನ ನೀವು ಜೀವನದಲ್ಲಿ ಅನುಭವಿಸ್ತಾ ಹೋಗ್ತೀರಾ ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆ ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.